ಹೌದು ಮಾವ, ಪ್ರೀತಿ ಮಾಡಿ ನಿನ್ನ ಪ್ರೀತಿ ನಿಜವೇನ?
ಹೌದಾ?
ಹೌದು ಮಾವ, ಪ್ರೀತಿ ಮಾಡಿ ನಿನ್ನ ಪ್ರೀತಿ ನಿಜವೇನ?
ಹೌದು.
ಪ್ರೀತಿ ಮಾಡಿದ ನಿಜವೇ ಆದರ ನಂಬಲಂಗ ನಾನ.
ಹಾ ಹಾ.
ನನಗ ತೀರ ಹೊಸದಿಲ್ಲ ನಿನ್ನ ಪ್ರೀತಿ ನಂಬಲಂಗ. ನನಗ ತೀರ ಹೊಸದಿಲ್ಲ ನಿನ್ನ ಪ್ರೀತಿ ನಂಬಲಂಗ ನಾ ಇಲ್ಲ.
ಹೌದು. ನನ್ನ ಪ್ರೀತ್ಯಾಗ ಮೋಸಿಲ್ಲ ಗೆಳತಿ, ನಂಬು ನೀ ನನ್ನ. ನೀನು ಇಲ್ಲದ ನನ್ನ ಬದುಕು ದಿಕ್ಕ ತಪ್ಪೈತಿ ನೋಡಿನ್ನ.
ಎಲ್ಲ ಹುಡುಗರು ಈ ರೀತಿ ಹೇಳುತ್ತಾರ ನೋಡಿಲ್ಲ.
ಆಹಾ. ಹೌದು.
ನಿನ್ನ ಪ್ರೀತಿ ನಂಬಲು ನಾ ಅಲ್ಲ ಹುಚ್ಚ ನಡಿಯಿಲ್ಲ.
ಓ ನನ್ನ ಗೆಳತಿ, ನೀ ನನ್ನೊಡತಿ.
ಪ್ರೀತಿ ಮಾಡಿದ ಗೆಳೆಯ ನಾನು ಕಲಿಬೇಕ.
ಹೌದು.
ನೀ ನನ್ನ ಪ್ರೀತಿ ಮಾಡಿದೆ, ನಾ ಹೆಂಗ ಮಾಡಬೇಕ? ಮನಸ್ಸು ಕೆಡಿಸಿದೆ ನೀ ಈಗ, ಪ್ರೀತಿ ಹುಟ್ಟಿಸಿದೆ ಮನದಾಗ. ಮನಸ್ಸು ಕೆಡಿಸಿದೆ ನೀ ಈಗ, ಪ್ರೀತಿ ಹುಟ್ಟಿಸಿದೆ ಮನದಾಗ.
ಹೌದು. Thank you SP Ramesh. ನನ್ನ ಹೃದಯದ ಅರಮನೆಗೆ ನಿನ್ನ ಗೆಳತಿ ಮಹಾರಾಣಿ, ನನ್ನ ಉಸಿರಿನ ಪ್ರತಿಕಣವು ನೀನ ಗೆಳತಿ ನೋಡಿನ್ನ.
ಏಳು ಜನ್ಮದ ಪುಣ್ಯ ಏನು ಸಿಕ್ಕ ನನಗೊಬ್ಬ ಸರದಾರ. ಪ್ರೀತಿ ಎಂಬ ಬಲೆಯ ಬೀಸಿ ಸೆಳೆದೆನು ನನ್ನ ಹತ್ತಿರ.
ಓ ಮಹಾರಾಣಿ, ನನ್ನ ರಗೀನಿ, ಮಾವನ ಮಗಳ ಪ್ರೀತಿ ಮಾಡಿ ನೀ ನನ್ನ ಅರಗಿನಿ. ಸತ್ತರು ಸರಿಯ ಕೈ ಬಿಡುವುದಿಲ್ಲ, ಆನಿ ಮಾಡ್ತೀನಿ. ಬದುಕಿದ್ರೆ ನಿನ್ನ ಜೊತೆ ಬಾಳ್ತೀನಿ, ಸಾವಲ್ಲು ನಿನ್ನ ನೆನಿತೀನಿ. ಬದುಕಿದ್ರೆ ನಿನ್ನ ಜೊತೆ ಬಾಳ್ತೀನಿ, ಸಾವಲ್ಲು ನಿನ್ನ ನೆನಿತೀನಿ. ಹೌದು.
ಹೌದು ಮಾವ, ನಾನು ಒಪ್ಪಿನಿ ನೀನೆ ನನ್ನ.
ಬೇಷ್ ಕುಂದ್ರ ಚರಾಣೆ ನೀವು ಅಂತ. ಅಣ್ಣ, ದಯವಿಟ್ಟು ಕಮಿಟಿಯವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀನಿ, ಕಲಾವಿದರು ಬರಕ ಹೋಗಕ ದಾರಿ ಮಾಡಿ ಕೊಟ್ರ ಕಾರ್ಯಕ್ರಮ ಕಂಟಿನ್ಯೂ ಮಾಡ್ತೀನಿ ರೀ. ಆ ಲೇಡೀಸ್ ಬರಕ ಹೋಗಕ ದಾರಿ ಇಲ್ಲ ಅಲ್ಲಿ. ಇಲ್ಲ ಇಲ್ಲಾರ ದಾರಿ ಮಾಡಿಕೊಡ್ರಿ ನಮಗೊಂಚೂರು. ಹಾಂ, ಅದ ಹಿಂದೆ ಹೋಗ್ಬಿಡ್ತೀವಿ ಅಣ್ಣ. ಅಲ್ಲಿ ಬಂದ್ರಂತೂ ನೀವು ಬಿಡೋದಿಲ್ಲ.
ಓಕೆ, thank you, ಧನ್ಯವಾದಗಳು. ಈ ಒಂದು ಊರಿಗೆ ಕಾರ್ಯಕ್ರಮ ಮಾಡೋದು ಬಹಳ ಖುಷಿ ರೀ. ಯಾಕಂದ್ರ ಈ ಬೇಲೂರಿಗೂ ನಮಗೂ ಬಹಳ ಅವಿನಾಭಾವ ಸಂಬಂಧ. ಇವತ್ತು ಈ Music_Mylari ಏನು ನೋಡತ್ತೀರಿ, ಸುಮಾರು ಒಂದು 8-9 ವರ್ಷದಿಂದ ಈ ಊರಿಗೆ ಕಾಯಂ ಜಾತ್ರೆಗೆ ಬರ್ತಿದ್ದೆ ನಾ. ಅನ್ನದಾನೇಶ್ವರ ಅಪ್ಪನ ಜಾತ್ರೆಗೆ ಪ್ರತಿ ವರ್ಷ ಬರ್ತಿದ್ದೆ, ಎಲ್ಲ ಜಾತ್ರೆಗೂ ಭಾಗವಹಿಸ್ತಿದ್ದೆ. ಬಟ್ ಆ ಖುಷಿಗೆ ಇವತ್ತು ನಾ ಈ ಕಾರ್ಯಕ್ರಮ ಫ್ರೀ ಇಲ್ಲಂದ್ರೂ ಕೂಡ, ನನ್ನ ಡೇಟ್ ಖಾಲಿ ಇಲ್ಲಂದ್ರೂ ಕೂಡ, ನಮ್ಮ ಬೇಲೂರು ಗ್ರಾಮದ ನಮ್ಮ ಸಿದ್ಧಲಿಂಗೇಶ್ವರ ಗೆಳೆಯರ ಬಳಗದವ್ರು ಕೇಳಿದಾಗ ಇವತ್ತಿನ ಕಾರ್ಯಕ್ರಮ ಬೇರೆ ಡೇಟಿಗೆ ಕೊಟ್ಟು ನಾವು ಬೇಲೂರಿಗೆ ಕಾರ್ಯಕ್ರಮ ಒಪ್ಕೊಂಡೆ. ಅದಕ್ಕೆ ಬೇಲೂರು ಗ್ರಾಮದ ಎಲ್ಲ ಸುತ್ತಮುತ್ತಲು ಎಲ್ಲ ನನ್ನ ಸ್ನೇಹಿತರದಿರಿ, ಬಂಧು ಬಾಂಧವರದಿರಿ, ತಾವೆಲ್ಲರೂ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರಿ. ಎಲ್ಲರೂ ಫೋನ್ ಮಾಡತ್ತೀರಣ್ಣ, ಯಾರು ಫೋನ್ ರಿಸೀವ್ ಮಾಡತ್ತಿಲ್ಲ, ದಯವಿಟ್ಟು ಏನೂ ಅನ್ಕೋಬೇಡ್ರಿ. ಕಾರ್ಯಕ್ರಮ ಮುಗ್ದಿಂದ ಬೆಳತನ ಮಾತಾಡೋಣಂತ. ಅದಕ್ಕೆ 3 ತಾಸಿನ ಕಾರ್ಯಕ್ರಮ, ತಮ್ಮೆಲ್ಲರೂ ನಮಗೆ ಸಪೋರ್ಟ್ ಇರಲಿ. ಯಾವ ಅಲ್ಲೇ ಕುಂದ್ರಿ ತಾಯಂದ್ರಿ, ಅಲ್ಲೇ ಕೊಡ್ರಿ, ಅಲ್ಲೇ ಜಾಗ ಐತೆ, ಅಲ್ಲೇ ಕೊಡ್ರಿ. ವಾಷಿಂಗ್ ಮಿಷನ್ ತರಿಸಿರ್ತೀರಿ ಕಾಕಾಗಳು, ವಾಷಿಂಗ್ ಮಿಷನ್ ಅರ್ಬಿ ತೊಳಿರತ್ತೆ, ಏನಾಗಲ್ಲ, ಕೊಡ್ರಿ ದಯವಿಟ್ಟು. ಕುಂದಿರ್ಲಿಲ್ಲ ಅಂದ್ರೆ ಕಾಕಾಗಳ ಮೇಲೆ ಆಣೆ ಆಗೈತೆ ಮತ್ತೆ. ಕುಂದ್ರಿ, ಕುಂತಿಂದ ಚಲೋ ಮಾಡ್ತೀನಿ, ಇಲ್ಲ ಅಂದ್ರೆ ಚಲೋ ಮಾಡೋದಿಲ್ಲ. ದಯವಿಟ್ಟು ಈ ತಾಯಂದ್ರಿ ಇಲ್ಲ ಯವ್ವ, ನೀವು ಅಲ್ಲೇ ಕೆಳಗೆ ಕೊಡ್ರಿ, ಅವ್ರು ಹಿಂದೆ ಸರಿತಾರ ಅನ್ಕೊಡ್ರಿ. ಅಣ್ಣ ಸ್ವಲ್ಪ ನೀವು ಸ್ವಲ್ಪ ಸೈಡ್ ಸರ್ದ್ ಬಿಡ್ರಿ, ಅಲ್ಲೇ ಕುಂದಿರ್ತಾರ ತಾಯಂದ್ರಿ. ಹಾ, ಬ್ಯಾಂಕ್ ಕಾಕಾನಿ. Okay, thank you. ಈಗ ಅದ್ಭುತವಾದ ಒಂದು ನೃತ್ಯ, ತದನಂತರದಲ್ಲಿ ನಮ್ಮ ಸುರೇಶ್ ಇಂಚಗೇರಿ ಅವರ MH ಗೀತೆ ತೆಗೆದುಕೊಂಡು ಬರೋಣ.
ಶ್ರೀ ವಿಜಯಪುರ ಅವರಿಗೆ ಕೂಡ ತುಂಬ ಹೃದಯದ ಧನ್ಯವಾದ ಹೇಳ್ದ. ಈಗ ಮತ್ತೆ ವಿಶೇಷವಾಗಿ ನಮ್ಮ ಗುಮ್ಮಟ ನಗರಿಯ ವಿಜಯಪುರ ಜಿಲ್ಲೆಯ ಹೆಮ್ಮೆಯ ಕಲಾವಿದೆ, ಯೂಟ್ಯೂಬ್ ಸ್ಟಾರ್ ಇಂದ ಖ್ಯಾತಿ ಪಡೆದಿರ್ತಕ್ಕಂಥ ಲಕ್ಷ್ಮೀ ವಿಜಯಪುರ ಅವರಿಂದ ಮತ್ತೊಂದು ಸೊಗಸಾದ ಗೀತೆನ ತೆಗೆದುಕೊಂಡ್ಬರ್ತಾರೆ. ಇದಾದ ತಕ್ಷಣ ಮತ್ತೆ ವಿಶೇಷವಾಗಿ ಜಾನಪದ ಗೀತೆಗಳು ನಿಮಗೆ ಮನೋರಂಜನೆ ನಂತರದಲ್ಲಿ ಗೀತೆಗಳನ್ನು ತೆಗೆದುಕೊಂಡ್ಬರೋಣ ಅಂತ ಹೇಳ್ತಾ, ಶ್ರೀ ಸಿದ್ಧಲಿಂಗೇಶ್ವರ ಗೆಳೆಯರ ಬಳಗ ಹಳೆ ಬಜಾರು ಬೇಲೂರು ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ನಡೀತಿರ್ತಕ್ಕಂಥ ಶ್ರೀ ಗಣೇಶ ವಿಸರ್ಜನೆಯ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಪ್ರಪ್ರಥಮ ಬಾರಿಗೆ ಉತ್ತರ ಕರ್ನಾಟಕದ ಜಾನಪದ ಗಾಯಕ ನಮ್ಮ ಟ್ರೆಂಡಿಂಗ್ ಸ್ಟಾರ್ Music_Mylari ಅವರ ಕಲಾ ತಂಡ ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡದ ಜರುಗ್ತಾ ಇದೆ ಈ ಒಂದು ಕಾರ್ಯಕ್ರಮ ಅಂತ ಹೇಳ್ತಾ. Hello hello check.
ಮನೆಯವರ ಮಾಡ್ಯಾರ ನನ್ನ ನಿನ್ನ ದೂರ, ಹುಟ್ಟಿದ ಊರ ಬಿಟ್ಟ ಕಳಿಸ್ಯಾರ ಬಾಳ ದೂರ. ಮನೆಯವರ ಮಾಡ್ಯಾರ ನನ್ನ ನಿನ್ನ ದೂರ, ಹುಟ್ಟಿದ ಊರ ಬಿಟ್ಟ ಕಳಿಸ್ಯಾರ ಬಾಳ ದೂರ ಊರ.
ಮನೆಯವರ ಮಾಡ್ಯಾರ ನನ್ನ ನಿನ್ನ ದೂರ, ಹುಟ್ಟಿದ ಊರ ಬಿಟ್ಟ ಕಳಿಸ್ಯಾರ ಬಾಳ ದೂರ ಊರ. ಮನೆಯವರ ಮಾಡ್ಯಾರ ನನ್ನ ನಿನ್ನ ದೂರ, ಹುಟ್ಟಿದ ಊರ ಬಿಟ್ಟ ಕಳಿಶರ ಬಾಳ ದೂರ ಊರ.
ನಿನ್ನ ಚಿಂತೆಗ ಹತ್ತಿಲ್ಲ ದನಿಯ ನೀರ, ನಾಂದಗ ವರಸಾವ ಗೆಳೆಯ ಕಣ್ಣೀರ.
ಮರುಗಾಕ ಹಚ್ಚಿ ಆಟ ನೋಡುತ್ತಾನ ದೇವ್ರ, ನೀ ಇರ್ಲಾರಕ ನಿಂತಂಗಾಗೈತಿ ನನ್ನ ಉಸಿರ.
ಪೂರ್ಣ ಮಾಡತೀನಂತ ಪೂರ್ಣ ಕಸುಗೊಂಡಾರ, ನೆನಪಿಟ್ಟಿನಿ ಗೆಳೆಯ ನಾನು ನಿನ್ನ ನಂಬರ.
ನಮ್ಮವ್ವ ಅಜ್ಜಿ ಹಚ್ಚಳದ ನನಗ ಬಂಡಾರ, ರಾತ್ರಿ ಬಡಬಡಿಸಿನಂತ ನಿನ್ನಯ ಹೆಸರ.
ಮನ್ಯರ ಮಾಡ್ಯಾರ ನನ್ನ ನಿನ್ನ ದೂರ, ಹುಟ್ಟಿದ ಊರ ಬಿಟ್ಟ ಕಳಿಶರ ಬಳ ದೂರ ಊರ.
ಮನೆಯವರ ಮಾಡ್ಯಾರ ನನ್ನ ನಿನ್ನ ದೂರ, ಹುಟ್ಟಿದ ಊರ ಬಾಳ ದೂರ ಊರ.
ನನ್ನ ಸುತ್ತಿ ಮುಟ್ಟಿಶರೆಲ್ಲೋ ನನಗಿಳಿತ್ಯಾರ, ಸಾಯಿದರೊಳಗ ಬರತಿಲ್ಲ ನೀವೊಮ್ಮ್ಯಾರ.
ನಿನ್ನ ಮಾರಿ ನೋಡಂಗಾಗ್ಯದ ಈ ಕಣ್ಣಾರ, ನಿನ್ನ ಮದುವೆ ಮಾಡ್ಬೇಕಂತ ನಡಿಸರ ತಯ್ಯಾರ.
ನನ್ನ ಕೇಳಿರ ಹೇಳತಿನ ಪಕ್ಕ ಕಾಲ ಮುಗುದಾರ, ನಿನ್ನ ಸುದ್ದಿ ಕೇಳಿರ ಇನ್ನು ಹೊಡಿತಿ ನನ್ನ ತಾರ.
ನಿನ್ನ ಪಡಿತನ ಗೆಳತಿ ಸಾವು ನೋವು ಇದ್ದರ, 3 ವರ್ಷ ಪ್ರೀತಿ ಮಾಡಿನಿ ನಿನ್ನ ಮನಸಾರ.
ಮನೆಯವರ ಮಾಡ್ಯಾರ ನನ್ನ ನಿನ್ನ ದೂರ, ಹುಟ್ಟಿದ ಊರ ಬಿಟ್ಟ ಕಳಿಶರ ಬಳ ದೂರ ಊರ.
ಮನೆಯವರ ಮಾಡ್ಯಾರ ನನ್ನ ನಿನ್ನ ದೂರ, ಹುಟ್ಟಿದ ಊರ ಬಿಟ್ಟ ಕಳಿಶರ ಬಾಳ ದೂರ ಊರ.
ರತೀನ ಹಚ್ಚಿ ಹಸಿ ಮಣಿಯರಿಶಾರ,
ನಾ ಇಲ್ದ ಹೆಂಗರ ಸುರ್ಕೊಂಡಿ ಸುರಗಿಯ ನೀರ, ಹೂವಿಲಿ ಸಿಂಗರಾಗ್ಯದ ನಿನ್ನ ಮದುವಿ ಹಂದರ.
ಬ್ಯಾಡಂದ್ರು ಕೈ ಹಿಡಿದು ಬಾಸಿಂಗ ಕಟ್ಟಿಶಾರ, ಅತ್ತಾರು ಬೈದ ಹಸುರ ಬಳಿ ತೊಡಿಶಾರ.
ಉಳಿದಿಲ್ಲ ಈ ಜೀವ ಮದುವೆಯಾದರ, ಕೂಡಿ ಬಾಳುನು ಗೆಳತಿ ಮುಂದಿನ ಜನ್ಮ ಇದ್ದರ.
ಮನೆಯವರ ಮಾಡ್ಯಾರ ನನ್ನ ನಿನ್ನ ದೂರ, ಹುಟ್ಟಿದ ಊರ ಬಿಟ್ಟ ಕಳಿಶರ ಬಳ ದೂರ ಊರ.
ಮನೆಯವರ ಮಾಡ್ಯಾರ ನನ್ನ ನಿನ್ನ ದೂರ, ಹುಟ್ಟಿದ ಊರ ಬಿಟ್ಟ ಕಳಿಶರ ಬಾಳ ದೂರ ಊರ.
Okay, thank you.
Thank you so much.
Okay.